Hi, welcome back. Amma kalisida aduge ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮಗೆ ಎಲ್ಲಿಗಾದ್ರೂ ಅರ್ಜೆಂಟ್ಗೆ ಹೋಗ್ಲಿಕ್ಕೆ ಇರ್ತದೆ, ಆದರೆ ಏನು ಮಾಡೋದು? ಅರ್ಜೆಂಟ್ ಅಡುಗೆ ಏನಾದರೂ ಮಾಡಬೇಕಂತ ಅನಿಸುವಾಗ ನಾವು ಈ ಒಗ್ಗರಣೆಯ ಅನ್ನ ಮಾಡ್ಬೋದು. ಅದಕ್ಕೆ ಏನೆಲ್ಲ ಬೇಕಂತ ನಾವು ನೋಡಿಕೊಂಡು ಬರುವ. ನೋಡಿ, ಕರಿಬೇವು ಕರಿಬೇವು ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಲಿಂಬೆ, ಇಷ್ಟು ನಾನು ತಗೊಂಡಿದ್ದೇನೆ. ಈಗ ನಾನು ನೋಡಿ ಒಂದು ಗ್ಲಾಸ್, ಇದರಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನಾನು ಬಾಸುಮತಿ ರೈಸ್ ತಗೊಂಡಿದ್ದೇನೆ. ಅದನ್ನು ನಾನು ನೀರಲ್ಲಿ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೇನೆ. ಈಗ ನಾನು ಒಂದು ಕುಕ್ಕರ್ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಕೂಡ ಹಾಕಿದ್ದೇನೆ. ಮೊದಲು ನಾವು ಸಾಸಿವೆ ಚಟಾಪಟ ಸಿಡಿಸಿದ ಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಅದು ಸ್ವಲ್ಪ ಫ್ರೈ ಆದ ಮೇಲೆ ನಾವು ಅದಕ್ಕೆ ಬಾಸುಮತಿ ರೈಸ್ ತಗೊಂಡಿದ್ದೇವಲ್ವ, ನೀರಲ್ಲಿ ಹಾಕಿ ಇಟ್ಟಿದ್ದೇವೆ, ಅದನ್ನು ಹಾಕಿದರೆ ಆಯಿತು. ನೋಡಿ, ಹಾಕಿದ್ದೇನೆ ನಾನು. ಇದಕ್ಕೆ ನಾನು ಒಂದೂವರೆ ಗ್ಲಾಸಿಗೆ ಮೂರು ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ನೀರು ಸೇರಿಸಿ ಒಮ್ಮೆ ಮಿಕ್ಸ್ ಮಾಡಬೇಕು. ನೋಡಿ, ನೀರು ಹಾಕಿದ್ದೇನೆ. ಈಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ. ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಕಡೆ. ಈಗ ನಾನು ಒಂದು ಲಿಂಬೆ ತಗೊಂಡಿದ್ದೇನೆ, ಅದರಲ್ಲಿ ನಾನು ಅರ್ಧ ಲಿಂಬೆ ಹಾಕ್ತಾ ಇದ್ದೇನೆ. ನೀವು ಕೂಡ ಲಿಂಬೆ ರಸ ಹಾಕಿದರೆ ಆಯಿತು. ಕುಕ್ಕರಿನ ಬಾಯಿ ಮುಚ್ಚಿ ಎರಡು ವಿಸಿಲ್ ಆದರೆ ಸಾಕು. ನೋಡಿ, ನಾನು ಎರಡೇ ವಿಸಿಲ್ ಹಾಕಿದ್ದೇನೆ. ನೋಡಿ, ಈ ರೀತಿ ನಮ್ಮದು ಅನ್ನ ಬರ್ತದೆ. ಒಗ್ಗರಣೆ ಅನ್ನ ನಮ್ಮದು ರೆಡಿಯಾಗಿದೆ. ನೋಡಿ, ಎಷ್ಟು ಚೆಂದ ಬಂದಿದೆ ಅಂತ. ನೀವು ಕೂಡ ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇನ್ನೊಂದು ರೆಸಿಪಿಯ ಜೊತೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ಬಾಯ್. ನೋಡ್ತಾ ಇರಿ ನನ್ನ ಚಾನಲ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you ಎಲ್ಲರಿಗೂ.